ಅನ್ವಿತಾ ಫರ್ನಾಂಡಿಸ್ 600ಕ್ಕೆ 561 ಅಂಕಗಳನ್ನು ಗಳಿಸಿ 93.5 ಶೇಕಡದೊಂದಿಗೆ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ.
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಜಾನ್ ಮತ್ತು ನಾನು ಒಂದು ಮೀಟಿಂಗಿಗೆ ಹೋಗ್ತಾ ಇದ್ದೇವೆ. ದಕ್ಷಿಣ ಕನ್ನಡ ಹಾಲು ಒಕ್ಕೂಟದ ಒಂದು ಸಭೆ ಇದೆ. ಹಾಗೆ ಇವಾಗ ನಾವಿಬ್ಬರು ಕೂಡ ಹೋಗ್ತಾ ಇದ್ದೇವೆ. ಹಾಗೆಯೇ ಮನ್ವಿತಳಿಗೆ ಪ್ರತಿಭಾ ಪುರಸ್ಕಾರ ಕೂಡ ಇದೆ. ಮನ್ವಿತಳಿಗೆ ಇವತ್ತು ಬರಲಿಕ್ಕೆ ಆಗದ ಕಾರಣ ನಾವೇ ಹೋಗಿ ಅದನ್ನು ಸ್ವೀಕಾರ ಮಾಡೋದು. ಹಾಗೆ ಇವಾಗ ಹೊರಟಿದ್ದೇವೆ. ನೋಡಿ, ನಾವಿವಾಗ ಮೀಟಿಂಗ್ ಇರುವ ಕಡೆ ರೀಚ್ ಆಗಿದ್ದೇವೆ. ಹಾಗೆಯೇ ಮೀಟಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಸ್ಪರ್ಶ ಕಲಾಮಂದಿರ, ಬಂಟ್ವಾಳ.
10 ವರ್ಷದಿಂದ ಪ್ರಮುಖ ವಿಚಾರಗಳನ್ನು ಆಡಳಿತ ಮಂಡಳಿ ಸಂಘಗಳಲ್ಲಿ ಹಾಲಿನ ಸಂಗ್ರಹಣೆ ಜಾಸ್ತಿ ಆಗಬೇಕು, ನಾವು ನಮ್ಮ ರೈತರಿಗೆ ಇನ್ನೂ ಶಕ್ತಿ ಕೊಡಬೇಕು ಅಂತ ಹೇಳಿಕೊಂಡು ಒಕ್ಕೂಟದಲ್ಲಿ ಇದುವರೆಗೆ ಇದ್ದಂತಹ ಮೂರನೇದು BMC ಹಾಲಿನ ತೂಕ ಪರೀಕ್ಷೆ ಗುಣಮಟ್ಟಕ್ಕೆ ಸಂಬಂಧ
ಒಕ್ಕೂಟದ ಗೌರವಾಧ್ಯಕ್ಷರಾಗಿರುವಂಥ ರವಿರಾಜ್ ಹೆಗ್ಡೆ ಹಾಗೂ ಹೊಸದಾಗಿ ಆಯ್ಕೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಉದಯ ಕೋಟ್ಯಾನ್ ಅವರಿಗೆ ಬಂಟ್ವಾಳ ತಾಲೂಕು ಹಾಲುತ್ಪಾದಕರ ಸಹಕಾರ ಸಂಘಗಳ ಪರವಾಗಿ ನಮ್ಮ ನಂದರಾಮ್ ರೈಗಳ ವಿನಂತಿ ಮೇರೆಗೆ ಅದೊಂದು ಸನ್ಮಾನವನ್ನು ಇಟ್ಕೊಂಡಿದೆ. ದಯವಿಟ್ಟು ಒಕ್ಕೂಟದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ವೇದಿಕೆಯ ಮುಂಭಾಗಕ್ಕೆ ಬಂದು ಈ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಸನ್ಮಾನ ಏನು ಮಾಡಿದ್ದೀರಾ, ಗೌರವ ಸೂಚಿಸಿದ್ದೀರಿ, ಇದು ಮಿಸ್ಟರ್ ರವಿರಾಜ ಹೆಗ್ಡೆಯವರೆಲ್ಲ ಒಕ್ಕೂಟದ ಅಧ್ಯಕ್ಷರಿಗೆ. ಅಂದರೆ ಈ ಸನ್ಮಾನ ಬರುವಂಸಲ ನಿಮಗೆ ಬರಬೇಕು. ಈ ಸನ್ಮಾನ ಎಲ್ಲ ನಮ್ಮ ಸಂಘಗಳ ಒಂದು ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಿಮಗೆಲ್ಲ ಮತ್ತೆ ಹೈನುಗಾರರಿಗೆ ಇದು ಸಲ್ಲಬೇಕಾದಂಥ ಸನ್ಮಾನ ಅಂತ ನಾನು ಭಾವಿಸಿಕೊಳ್ತಾ ಇದ್ದೇನೆ. ಹಾಗೆ ಆ ದೃಷ್ಟಿಯಲ್ಲಿ ಗೌರವಪೂರ್ವಕವಾಗಿ ಅದನ್ನು ಸ್ವೀಕಾರ ಮಾಡ್ತಾ ಇದ್ದೇವೆ.
ಹಾಗೆ ಆ ಸನ್ಮಾನ ಮಾಡಿದಂಥ ನಮ್ಮ ಇಲ್ಲಿಯ ನಿರ್ದೇಶಕ ಮಿತ್ರರು, ನಾನು ಹೆಸರು ಹೇಳಲಿಕ್ಕೆ ಹೋಗುವುದಿಲ್ಲ, ಯಾರು ಹಿಂದೆ ಇದ್ದಾರೆ ಗೊತ್ತಿಲ್ಲ, ಅವರನ್ನು ನಾನು ಕೂಡ ಇನ್ನೊಮ್ಮೆ ಅವರಿಗೆ ಧನ್ಯವಾದ ಹೇಳುವುದರೊಂದಿಗೆ ವಿಷಯ ಕೊನೆಯದಾಗಿ ನಾನು ಒಂದೆರಡು ವಿಚಾರ ಹೇಳಲಿಕ್ಕೆ ಹೋಗ್ತಾ ಇದ್ದೇನೆ.
2024-25ನೇ ಸಾಲಿನಲ್ಲಿ ಸಂಘಗಳಿಗೆ ಹಾಲು ಪೂರೈಸಿರುವಂತಹ ಸಕ್ರಿಯ ಸದಸ್ಯರ ಮಕ್ಕಳು ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಾಡಿರುವಂತಹ ಸಾಧನೆಯನ್ನು ಗುರುತಿಸುವಂತಹ ಸಮಯ. ವಿದ್ಯಾರ್ಥಿಗಳು ಜೊತೆಯಲ್ಲಿ ಅವರ ತಂದೆ ತಾಯಿ ಯಾರು ಬಂದಿದ್ದರೆ ವೇದಿಕೆಗೆ ಬನ್ನಿ. ಮೊದಲನೇದಾಗಿ SSLC Kannada ಮಾಧ್ಯಮದಲ್ಲಿ ಸೂರ್ಯ ಸಂಘದ ಸುಂದರಗೌಡ ಇವರ ಮಗಳು ಲೋಚನಾ ಎಂ 625ಕ್ಕೆ 612 ಅಂಕಗಳನ್ನು ಗಳಿಸಿ 97.92 ಶೇಕಡದೊಂದಿಗೆ ಬಂಟ್ವಾಳ ತಾಲೂಕಿನ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇವರನ್ನು ನಗದು ಪುರಸ್ಕಾರ, ಪ್ರಶಸ್ತಿ ಪತ್ರ ಮತ್ತು ನಂದಿನಿ ಸಿಹಿ ಉತ್ಪನ್ನದ ಜೊತೆಗೆ ಪ್ರೋತ್ಸಾಹಿಸ್ತಾ ಇದ್ದೇವೆ. ದಯವಿಟ್ಟು ಕರತಾಡನದ ಮುಖಾಂತರ ಅವರನ್ನು ಪ್ರೋತ್ಸಾಹಿಸಬೇಕು. ಪೆರ್ನೆ ಸಂಘದ ಜಯಶ್ರೀ ಇವರ ಮಗಳು ಹಿತಶ್ರೀ 625ಕ್ಕೆ 605 ಅಂಕಗಳನ್ನು ಪಡೆದು 96.8 ಶೇಕಡದೊಂದಿಗೆ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ದಯವಿಟ್ಟು ಸಂಘದ ಅಧ್ಯಕ್ಷರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಇವರ ಜೊತೆಯಲ್ಲಿ ವೇದಿಕೆಗೆ ಬರಬೇಕು ಅಂತ. ವಗ್ಗ ಸಂಘದ ದಿನೇಶ್ ಪೂಜಾರಿ ಇವರ ಮಗ ವಿಖ್ಯಾತ್ 625ಕ್ಕೆ 602 ಅಂಕಗಳನ್ನು ಗಳಿಸಿ 96.32 ಶೇಕಡದೊಂದಿಗೆ ಮೂರನೆಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಬಹುಮಾನವನ್ನು ಸ್ವೀಕರಿಸುವಾಗ ದಯವಿಟ್ಟು ಕರತಾಡನದೊಂದಿಗೆ ಅವರನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ತೇವೆ. ಇದೀಗ ವಗ್ಗ ಸಂಘದ ವಿಖ್ಯಾತ್ ಅವರ ಪರವಾಗಿ ಬಂದಿದ್ದಾರೆ. ಮುಂದಕ್ಕೆ SSLC ಆಂಗ್ಲ ಮಾಧ್ಯಮದಲ್ಲಿ ವಗ್ಗ ಸಂಘದ ಚಂದ್ರಶೇಖರ್ ಶೆಟ್ಟಿ ಇವರ ಮಗಳು ಸಹನಾ 625ಕ್ಕೆ 616 ಅಂಕಗಳನ್ನು ಗಳಿಸಿ 98.56 ಶೇಕಡದೊಂದಿಗೆ ಬಂಟ್ವಾಳ ತಾಲೂಕಿನ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಸಂಘದ ಅಧ್ಯಕ್ಷರು, ನೀವು ಮುಂದಿನ ಬಹುಮಾನ ಕೂಡ ನಿಮ್ಮ ಸದಸ್ಯರಿಗೆ. ಕುಳಾಲು ಸಂಘದ ಚಂದ್ರಿಕಾ ಇವರ ಮಗ ಹರ್ಷ 625ಕ್ಕೆ 612 ಅಂಕಗಳನ್ನು ಗಳಿಸಿ 97.92 ಶೇಕಡದೊಂದಿಗೆ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಕುಳಾಲು ಸಂಘದವರು.
ದೇವಸ್ಯ ಮೂಡೂರು ಸಂಘದ ದಿವ್ಯಾ ನಾಯಕ್ ಇವರ ಮಗಳು ಸಾಹಿತ್ಯ 625ಕ್ಕೆ 611 ಅಂಕಗಳನ್ನು ಗಳಿಸಿ 97.76 ಶೇಕಡದೊಂದಿಗೆ ತೃತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಮುಂದಕ್ಕೆ ಪಿಯುಸಿ ಕಲಾ ವಿಭಾಗದಲ್ಲಿ ನರಿಂಗಾನ ಸಂಘದ ಮೇರಿ ಮಚಾದೋ ಇವರ ಮಗ ವಿಜೇತ್ ಲಾರೆನ್ ಡಿಸೋಜಾ 600ಕ್ಕೆ 447 ಅಂಕಗಳನ್ನು ಗಳಿಸಿ ಬಂಟ್ವಾಳ ತಾಲೂಕಿನ ಪ್ರಥಮ ಸ್ಥಾನವನ್ನು ಇವರು ಪಡ್ಕೊಳ್ತಾ ಇದ್ದಾರೆ. ದ್ವಿತೀಯ ಪಿಯುಸಿ ವಾಣಿಜ್ಯ ವಿಭಾಗದಲ್ಲಿ ಪುಣಚ ಸಂಘದ ಮುರಳೀಧರ್ ಇವರ ಮಗಳು ಧನ್ಯ 600ಕ್ಕೆ 573 ಅಂಕಗಳನ್ನು ಗಳಿಸಿ 95.5 ಶೇಕಡದೊಂದಿಗೆ ಬಂಟ್ವಾಳ ತಾಲೂಕಿನ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ರಾಯಿ ಸಂಘದ ಜಾನ್ ಫಿಯಾಸ್ ಫರ್ನಾಂಡಿಸ್ ಇವರ ಮಗಳು ಮನ್ವಿತಾ ಫರ್ನಾಂಡಿಸ್ 600ಕ್ಕೆ 561 ಅಂಕಗಳನ್ನು ಗಳಿಸಿ 93.5 ಶೇಕಡದೊಂದಿಗೆ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ನಗದು ಇದ್ದೇವೆ. ವಾಮದ ಪದವು ಸಂಘದ ಪ್ರಮೀಳಾ ಇವರ ಮಗಳು ತೇಜಸ್ವಿನಿ 600ಕ್ಕೆ 556 ಅಂಕಗಳನ್ನು ಗಳಿಸಿ 92.67 ಶೇಕಡದೊಂದಿಗೆ ತೃತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ದ್ವಿತೀಯ ಪಿಯುಸಿ ವಾಣಿಜ್ಯ ವಿಭಾಗ. ಮುಂದಕ್ಕೆ ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗ ಅಡ್ಯನಡ್ಕ ಸಂಘದ ವಾಣಿ ಮಹೇಶ್ ಇವರ ಮಗ ಅಭಿರಾಮ್ ಭಟ್ 600ಕ್ಕೆ 595 ಅಂಕಗಳನ್ನು ಗಳಿಸಿ 99.17 ಶೇಕಡದೊಂದಿಗೆ ತಾಲೂಕಿನ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಸ್ಥಾನ ಅಡ್ಯನಡ್ಕ ಸಂಘದ ವಾಣಿ ಮಹೇಶ್ ಇವರ ಮಗ ಅಭಿರಾಮ್ ಭಟ್ 99.17 91 ಅಂಕಗಳನ್ನು ಗಳಿಸಿ 98.5 ಶೇಕಡದೊಂದಿಗೆ ಬಂಟ್ವಾಳ ತಾಲೂಕಿನ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. 600ಕ್ಕೆ 582 ಅಂಕಗಳನ್ನು ಗಳಿಸಿ 97 ಶೇಕಡದೊಂದಿಗೆ ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ಬಂಟ್ವಾಳ ತಾಲೂಕಿನ ತೃತೀಯ ಸ್ಥಾನವನ್ನು ಇವರು ಪಡ್ಕೊಂಡಿದ್ದಾರೆ.
ಬಹಳಷ್ಟು ಜನ ಪೋಷಕರು ಬಂದಿದ್ದಾರೆ. ಬಂಟ್ವಾಳ ತಾಲೂಕಿನ ಉತ್ತಮ ಸಂಘ ದ್ವಿತೀಯ ಸ್ಥಾನವನ್ನು ಪೆರ್ನೆ ಹಾಲು ಉತ್ಪಾದಕರ ಸಹಕಾರಿ ಸಂಘ ಪಡ್ಕೊಂಡಿದೆ. ಸಂಘದ ಅಧ್ಯಕ್ಷರಾದ ಶ್ರೀಯುತ ನವೀನ್ ಕುಮಾರ್ ಅವರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀಮತಿ ಜಯಂತಿ ಅವರು ಬಂದು ಬಹುಮಾನವನ್ನು ಪಡ್ಕೊಳ್ಬೇಕು. ಪ್ರಶಸ್ತಿ ಪತ್ರ, ನಂದಿನಿ ಸಿಹಿ ಉತ್ಪನ್ನದ ಜೊತೆಗೆ ಶಾಲು ಹೊದಿಸಿ ಇವರನ್ನು ಸನ್ಮಾನಿಸ್ತಾ ಇದ್ದೇವೆ. ಅದೇ ರೀತಿ ಮುಂದಕ್ಕೆ ಉತ್ತಮ ಗುಣಮಟ್ಟದ ಹಾಲನ್ನು ಸಂಗ್ರಹಿಸಿರುವಂತಹ ಸಂಘ ಬಂಟ್ವಾಳ ತಾಲೂಕಿನಲ್ಲಿ ಮಂಗಲಪದವು ಹಾಲು ಉತ್ಪಾದಕರ ಸಹಕಾರಿ ಸಂಘ. ಇದು ಉತ್ತಮ ಗುಣಮಟ್ಟದ ಹಾಲನ್ನು ಸಂಗ್ರಹಿಸಿದ್ದಕ್ಕೋಸ್ಕರ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದೆ. ಹಿಡುವಳಿಯನ್ನು ಹೊಂದಿದ್ದು ಹೈನುಗಾರಿಕೆಯನ್ನೇ ಮುಖ್ಯ ಜೀವನ ಆಧಾರವಾಗಿರುವಂತಹ ಮನೆಯವರೇ ಸ್ವತಃ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರುವಂತದ್ದು ಮತ್ತು ಪೂರ್ಣ ಪ್ರಮಾಣದ ಉತ್ಪಾದನೆಯಾದಂತಹ ಹಾಲನ್ನು ಸಂಘಕ್ಕೆ ಪೂರೈಸುತ್ತಿರುವಂತಹ ಮಧ್ಯಮ ವರ್ಗದ ಉತ್ತಮ ಹೈನುಗಾರರು. ಈರೋಡಿನಿಂದ ಕೂಡ ರಾಸು ಖರೀದಿ ಮಾಡಿ ತಂದಿದ್ದಾರೆ. ಮುಂದಕ್ಕೆ ಹಸಿರು ಮೇವು ತಾಕು ಅಭಿವೃದ್ಧಿಪಡಿಸಿರುವಂತಹ ರೈತರು ವಾಮದ ಪದವು ಸಂಘದ ಶ್ರೀಯುತ ಶೌನಕ್ ರೈ, ಯುವ ವಕೀಲರು ಇವರು. ಈರೋಡಿನಿಂದ ಕೂಡ ದನ ಖರೀದಿ ಮಾಡಿದ್ದಾರೆ. ಸಾಕಷ್ಟು ಜಾಗದಲ್ಲಿ ಅವರು ಹಸಿರು ಮೇವನ್ನು ಬೆಳೆಸಿದ್ದಾರೆ. ಹಸಿರು ಮೇವು ಬೆಳೆಸಿರುವಂತಹ ಉತ್ತಮ ಹೈನುಗಾರರು ವಾಮದ ಪದವು ಸಂಘದ ಶ್ರೀಯುತ ಶೌನಕ್ ರೈ. ಮುಂದಕ್ಕೆ ಕೃತಕ ಗರ್ಭಧಾರಣೆ, ಬಂಜೆತನ ನಿವಾರಣಾ ಶಿಬಿರಗಳನ್ನು ಏರ್ಪಡಿಸುವಂಥದ್ದು, ಕಾಲು ಬಾಯಿ ಲಸಿಕೆಯನ್ನು ಕೊಡುವಂಥದ್ದು, ಕರು ಸಾಕಾಣಿಕೆ ಯೋಜನೆ ಮತ್ತು ರಾಸು ವಿಮಾ ಯೋಜನೆಗೆ ನೋಂದಣಿ ಮಾಡುವುದರಲ್ಲಿ ಸಹಕರಿಸ್ತಾ ಇರುವಂತಹ ನಮ್ಮ ಕೃತಕ ಗರ್ಭಧಾರಣ ಕಾರ್ಯಕರ್ತರು. ಇದರಲ್ಲಿ ಅಡ್ಯನಡಕ ಸಂಘದ ಲಕ್ಷ್ಮಣ ಇವರು ಬಂಟ್ವಾಳ ತಾಲೂಕಿನ ಉತ್ತಮ ಕೃತಕ ಗರ್ಭಧಾರಣ ಕಾರ್ಯಕರ್ತರಾಗಿ ಆಯ್ಕೆಯಾಗಿದ್ದಾರೆ.
ವಿಡಿಯೋ ಕಟ್ತಾ.